ಯೋಗಕ್ಷೇಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ವಿಶ್ವಂ ವೈಚಾರಿಕ ವಾಹಿನಿಯನ್ನ ಅಧ್ಯಕ್ಷರು ಎಚ್ ಎಸ್ ನಾರಾಯಣ ಸ್ವಾಮಿರವರು, ಉಪಾಧ್ಯಕ್ಷರು ರಾಮಚಂದ್ರ ರೆಡ್ಡಿರವರು, ವ್ಯವಸ್ಥಾಪಕ ನಿರ್ದೇಶಕರು ವೀಣಾ ನಾರಾಯಣ ಸ್ವಾಮಿರವರು, ಸಿಇಒ ಡಾಕ್ಟರ್ ಎಸ್ಎಲ್ಎನ್ ಸ್ವಾಮಿರವರು, ಕಾರ್ಯತಂತ್ರ ಮುಖ್ಯಸ್ಥರು ಎಂ ಜಗದೀಶ್ ಗೌಡರವರು, ಕಾರ್ಯತಂತ್ರ ಮುಖ್ಯಸ್ಥರು ಬಿ ಕೃಷ್ಣಮೂರ್ತಿ ಕೇಬಲ್ ರವರು ಮತ್ತು ಪ್ರಾರಂಭೋತ್ಸವಕ್ಕೆ ಆಗಮಿಸಿದ ವಿಶೇಷ ಆಹ್ವಾನಿತರು ಹಾಗೂ ಗಣ್ಯರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ವಿಶ್ವ ವೈಚಾರಿಕ ವಾಹಿನಿ ಲೋಕಾರ್ಪಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಗೆ ಸನ್ಮಾನ ಮಾಡುವುದರ ಮುಖಾಂತರ ಅದ್ದೂರಿ ಕಾರ್ಯಕ್ರಮ ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ DSS ಪರಿವರ್ತನವಾದ ಸುದ್ದಿ ಮಾಧ್ಯಮದ ಮುಖ್ಯ ಸಂಪಾದಕರು ಎಂ Govindrajuರವರು, ಸಹ ಸಂಪಾದಕರು ಹಳೇಹಳ್ಳಿ ರಾಜುರವರು, ಬನಹಳ್ಳಿ ಮುನಿಯಲ್ಲಪ್ಪನವರು ಮತ್ತು ವರದಿಗಾರರು ಆಗಮಿಸಿ ವಿಶ್ವಂ ವಾಹಿನಿ ಹಳ್ಳಿಯಿಂದ ದಿಲ್ಲಿಯವರೆಗೆ ಬೆಳೆದು ನಾಡಿನಾದ್ಯಂತ ಹಬ್ಬಿ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಮನೆಯಲ್ಲೂ ಮುಟ್ಟಿ ಎಲ್ಲರಿಗೂ ಕೂಡ ವಿಶ್ವಂ ಚಾನೆಲ್ ಮುಖಾಂತರ ಪ್ರತಿಯೊಬ್ಬರ ಮನೆ ಮಾತಾಗಲಿ, ಇದು ಮುಂದೆ ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಕೋರಲಾಯಿತು.
ಈ ಒಂದು ವಿಶ್ವಂ ವಿಶ್ವಂ ಅಂದ್ರೆ ಹೆಸರೇ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಹೆಸರು. ಆ ಹೆಸರಿನ ಅಡಿಯಲ್ಲಿ ಬರ್ತಕ್ಕಂಥ ವೈಚಾರಿಕವಾಗಿರ್ತಕ್ಕಂಥ ವಿಚಾರಗಳು, ಇವತ್ತು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ವೈಚಾರಿಕ ವಿಚಾರಗಳು ಇವತ್ತು ಸಾಕಷ್ಟು ಈ ನಾಡಿನೊಳಗೆ ಮಾಧ್ಯಮಗಳು ಕೆಲಸ ಮಾಡ್ತಾ ಇದ್ದಾವೆ. ಆದರೆ ಆ ಮಾಧ್ಯಮಗಳು ಕೆಲಸ ಮಾಡೋದಕ್ಕೆ ವಿಭಿನ್ನವಾಗಿ ಇವತ್ತು ವಿಶ್ವಂ ವೈಚಾರಿಕ ವಾಹಿನಿ ಈ ಲೋಕಾರ್ಪಣೆ ಆಗಲಿದೆ. ಈ ವಾಹಿನಿಯಿಂದ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಇವತ್ತು ಹೊರಗಡೆ ಬರ್ತಾ ಇದೆ. ಇವತ್ತಿನ ನಾಡಿನ ಜನತೆಗೆ ಬೇಕಾಗಿರ್ತಕ್ಕಂಥದ್ದು, ರೈತರಿಗೆ ಬೇಕಾಗಿರ್ತಕ್ಕಂಥದ್ದು, ವೃದ್ಧಾಪ್ಯ ಜನರಿಗೆ ಬೇಕಾಗಿರ್ತಕ್ಕಂಥದ್ದು, ಮಹಿಳೆಯರಿಗೆ ಬೇಕಾಗಿರ್ತಕ್ಕಂಥದ್ದು, ಕಾರ್ಮಿಕರಿಗೆ ಬೇಕಾಗಿರ್ತಕ್ಕಂಥದ್ದು ಮತ್ತು ಸಾಮಾಜಿಕವಾಗಿ ಆಲೋಚನೆ ಮಾಡ್ತಕ್ಕಂಥವ್ರಿಗೆ ಬೇಕಾಗಿರ್ತಕ್ಕಂಥ ವಿಚಾರಗಳು ಇವತ್ತು ವಿಶ್ವಂ ವಾಹಿನಿಯಿಂದ ಇವತ್ತು ಬಿತ್ತರ ಆಗ್ತಾ ಇದೆ. ಇವತ್ತು ಈ ನಾಡು ನಿರೀಕ್ಷೆ ಮಾಡ್ತಾ ಇದೆ, ಈ ವಿಶ್ವಂ ವಾಹಿನಿಯಿಂದ ಏನೆಲ್ಲ ವಿಚಾರಗಳು ಬರಬಹುದು, ಈ ವಿಚಾರಗಳು ಸಮಾಜಕ್ಕೆ ಒಳಿತಾಗಿರ್ತದ ಅಥವಾ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ವಿಚಾರಗಳು ಬರ್ತಾ ಇದೆಯಾ ಅಥವಾ ಸಮಾಜಕ್ಕೆ ಆರೋಗ್ಯಕರವಾಗಿರ್ತಕ್ಕಂಥ ವಿಚಾರಗಳು ಬರ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ಈ ನಾಡಿನ ಜನತೆ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆ ನಿರೀಕ್ಷೆ ಸುಳ್ಳಾಗಬಾರ್ದು ಅಂತ ಹೇಳಿ ಇವತ್ತು ಈ ವಿಶ್ವ ವೈಚಾರಿಕ ವಾಹಿನಿ ವತಿಯಿಂದ ಇವತ್ತು ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು ಏನು ಗತಕ ವೈಚಾರಿಕದ ಏನು ಗತಕಾಲದಲ್ಲಿ ಗತಿಸಿ ಹೋಗಿರ್ತಕ್ಕಂಥ ವಿಚಾರಗಳು, ಇವತ್ತು ಇತಿಹಾಸದಲ್ಲಿ ಏನು ಗತಿಸಿ ಹೋಗಿರ್ತಕ್ಕಂಥ ವಿಚಾರಗಳು ಈ ವಿಶ್ವಂ ವಾಹಿನಿಯಿಂದ ಇವತ್ತು ಬಿತ್ತರ ಆಗ್ತಾ ಇದೆ. ಏನು ವಿಚಾರಗಳು? ಇವತ್ತು ನಮ್ಮ ನಾಡಿನ ಸಂಸ್ಕೃತಿ, ನಮ್ಮ ಹಳ್ಳಿ ಗಾಡಿನಲ್ಲಿ ಇರ್ತಕ್ಕಂಥ ಒಂದು ಏನು ಸಂಸ್ಕೃತಿ ಏನಿದೆ, ಆ ಸಂಸ್ಕೃತಿಯನ್ನ ಇವತ್ತು ವಿಶ್ವಂ ವಾಹಿನಿ ಮತ್ತೊಮ್ಮೆ ನೆನಪು ಮಾಡಿಕೊಳ್ಳುವಂತ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಇವತ್ತು ವಿಶ್ವಂ ವಾಹಿನಿ ಮಾಡ್ತಾ ಇದೆ. ಇವತ್ತು ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಏನು ಒಂದು ಜಾನಪದ ಕಲೆಗಳೇನಿದೆ, ಜಾನಪದ ಆಟಗಳೇನಿದೆ, ಆ ಜಾನಪದ ಹಾಡುಗಳೇನಿದೆ, ಜಾನಪದ ಅಂದ್ರೆ ಜನರು ಆಡುವಂತ ಹಾಡುಗಳು, ಜನರು ಆಡುವಂತ ಆಟಗಳು, ಜಾನಪದ ಆಟಗಳು, ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಜಾನಪದಗಳ ವೈಭವೀಕರಿಸುವಂತ ವಿಚಾರಗಳು ಇವತ್ತು ವಿಶ್ವಂ ವೈಚಾರಿಕ ವಾಹಿನಿಯಿಂದ ಇವತ್ತು ಬಿತ್ತರ ಆಗ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ಬೇಕಾಗ್ತದೆ ನಾಡಿನ ಜನತೆ. ಮತ್ತು ಅದರೊಟ್ಟಿಗೆ ಕ್ರೀಡೆ, ಇವತ್ತು ಏನು ಕ್ರೀಡೆಗೆ ಒಂದು ಗ್ರಾಮೀಣ ಭಾಗದಲ್ಲಿ ಆಗಿರ್ತಕ್ಕಂಥ ಕ್ರೀಡೆಗಳು, ಇವತ್ತು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಕ್ರೀಡೆಗಳು, ಅನೇಕ ಕ್ರೀಡೆಗಳು ಇವತ್ತು ಅವು ನಶಿಸಿ ಹೋಗಿದೆ. ಅಂತ ಕ್ರೀಡೆಗಳನ್ನ ಮತ್ತೊಮ್ಮೆ ಜನರಿಗೆ ನೆನಪು ಮಾಡುವಂತ ಕೆಲಸವನ್ನ ಇವತ್ತು ವಿಶ್ವಂ ವಾಹಿನಿಯಿಂದ ನಾವು ನೋಡ್ಬೇಕಾಗ್ತಾ ಇದೆ. ಮತ್ತು ಒಂದು ಸಾಮಾಜಿಕವಾಗಿರ್ತಕ್ಕಂಥದ್ದು ಏನು ಜನರಿಗೆ ಸಾಮಾಜಿಕವಾಗಿ ವಿಚಾರ ಬರ್ತಾ ಇದೆ. ಇವತ್ತು ಬರ್ತಕ್ಕಂಥ ವಾಹಿನಿಗಳಲ್ಲಿ ಧಾರಾವಾಹಿಗಳು ಬಿಟ್ರೆ ಬೇರೆ ಒಂದು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು, ಸಮಾಜಕ್ಕೆ ಚಿಕಿತ್ಸೆ ಆಗಿರ್ತಕ್ಕಂಥ ವಿಚಾರಗಳು ಬೇಕು. ಇವತ್ತು ಧಾರಾವಾಹಿಗಳು ಕಾಲ್ಪನಿಕವಾಗಿರ್ತಕ್ಕಂಥ ವಿಚಾರಗಳು ಧಾರಾವಾಹಿಗಳಲ್ಲಿ ಬರ್ತಕ್ಕಂಥದ್ದು. ಅದೇ ವಿಶ್ವಂ ವಾಹಿನಿಯಿಂದ ನೈಜತೆ ಇರ್ತಕ್ಕಂಥ, ನೈಜ ವೈಚಾರಿಕವಾಗಿ ಆಲೋಚನೆಯನ್ನ ಮಾಡ್ತಕ್ಕಂಥ ಒಂದು ಸುದ್ದಿಗಳು ಇವತ್ತು, ವಿಚಾರಗಳು ಇವತ್ತು ವಿಶ್ವಂ ವಾಹಿನಿಯಿಂದ ಬರ್ತಾ ಇದೆ ಅಂತ ಒಂದು ಜನರಿಗೆ ಅವಶ್ಯಕತೆ ಆಗಿರ್ತಕ್ಕಂಥ ವಿಚಾರಗಳು. ಆ ಕಾರಣಕ್ಕಾಗಿ ಇವತ್ತು ಏನು ಒಂದು ಈ ನಾಡಿನಿಗೆ ಈ ನಾಡಿಗೆ ಬೇಕಾಗಿರ್ತಕ್ಕಂಥ ಏನು ವಿಚಾರಗಳೇನಿದೆ ಇವತ್ತು ಯೋಗಕ್ಷೇಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ವಿಶ್ವಂ ವಾಹಿನಿಯಿಂದ ಇವತ್ತು ವಿಚಾರಗಳು ಬರ್ತಾ ಇದೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಸಹ ಅದನ್ನ ನಾಡಿನ ಜನತೆ ಅದನ್ನು ನೋಡುವುದರ ಮುಖಾಂತರ ಈ ವಿಶ್ವವಾಹಿನಿಯ ಒಂದು ಚಿಂತನೆಗಳನ್ನ ಮತ್ತು ಅವರ ಆಲೋಚನೆಗಳನ್ನ ಮತ್ತು ಅವರ ಅಭಿಲಾಷೆಗಳನ್ನ ನಾವೆಲ್ಲರೂ ಕೂಡ ಇದು ಮಾಡ್ಬೇಕಾದ ಈ ಸಂದರ್ಭದಲ್ಲಿ ಈ ಒಂದು ವಿಶ್ವವಾಹಿನಿ ಬಹಳ ಎತ್ತರಕ್ಕೆ ಬೆಳಿಬೇಕು. ಇದು ಹೊತ್ತು ಈ ನಾಡಿನ ಒಳಗೆ ಅತ್ಯಂತ ಕಾಲ್ಪನಿಕವಾಗಿರ್ತಕ್ಕಂಥ ಘಟನೆಗಳನ್ನ ಬಿಟ್ಟು ಒಂದು ನೈಜ ಘಟನೆಗಳನ್ನ ತರುವಂತ ಕೆಲಸವನ್ನ ಇವತ್ತು ವಿಶ್ವವಾಹಿನಿ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಆ ವಿಶ್ವವಾಹಿನಿಯ ಏನು ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ರಾಮಚಂದ್ರ ರೆಡ್ಡಿ ಅವರು ಮತ್ತು ಸಿ ಒ ಆಗಿರ್ತಕ್ಕಂಥ ಬಹಳ ಹಿರಿಯರು, ಉತ್ತಮವಾಗಿರ್ತಕ್ಕಂಥ ಕಲಾವಿದಕ್ಕಂಥ ಸಿ ಎಲ್ ಶಾಸ್ತ್ರಿಯವರು ಮತ್ತು ಈ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೆ ನಾನು ಈ ಸಂದರ್ಭದ ಅಭಿನಂದನೆಗಳು ಸಲ್ಲಿಸ್ತಾ ಈ ವಿಶ್ವವಾಹಿನಿ ಅತಿ ಎತ್ತರಕ್ಕೆ ಬೆಳೀಲಿ ಅಂತಕ್ಕಂಥ ಆಶಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಿದ್ದೇನೆ.
ವಿಶ್ವಂ ಮೀಡಿಯಾ ನಾರಾಯಣಸ್ವಾಮಿ ಮತ್ತು ಸಿ ಎಲ್ ಎನ್ ಶಾಸ್ ಶಾಸ್ತ್ರಿಗಳ ಸಿ ಎಲ್ ಎನ್ ಸ್ವಾಮಿಗಳು ಮತ್ತು ಅವರ ಧರ್ಮಪತ್ನಿ ಅವರು ಈ ವಿಶ್ವಂ ಮೀಡಿಯಾ ಅನ್ನೋದನ್ನ ಈಗ ಈ ದಿನ ಲೋಕಾರ್ಪಣೆ ಮಾಡಿದ್ದಾರೆ. ಇವರು ಈ ಸಂಸ್ಥೆಯಿಂದ ಉತ್ತಮ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡಲಿ ಎಂದು ಹಾರೈಸುತ್ತೇವೆ ಮತ್ತು ಚೆನ್ನಾಗಿ ಬೆಳಗಲಿ ಎಂದು ಹಾರೈಸುತ್ತೇವೆ.
ನಮ್ಮ ಆತ್ಮೀಯ ಗುರುಗಳು ಅಂತ ಹೇಳ್ಕೊತೀವಿ ನಾರಾಯಣ ಸ್ವಾಮಣ್ಣವರು ಈ ದಿನ ಈ ವಿಶ್ವಂ ಟಿವಿಯ ಒಂದು ಚಾನಲನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆ ವಿಶ್ವಂ ಅಂತ ಹೆಸರಿಟ್ಕೊಂಡಿದ್ದಾರೆ, ವಿಶ್ವದಲ್ಲಿ ಹೆಸರಾಗಲಿ ಮತ್ತು ಅವ್ರ ಒಳ್ಳೆತನಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ರಾಮಚಂದ್ರ ರೆಡ್ಡಿ ಇವ್ರಿಗೆ ಇವ್ರಿಗೂ ಕೂಡ, ಬನ್ನಳ್ಳಿ ಇವ್ರಿಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತು ಎಸ್ ಎಲ್ ಎನ್ ಸ್ವಾಮಿ ಅವರು ಸಿ ಇ ಒ, ಈ ಒಂದು ಚಾನಲ್ಗೆ ಸಿ ಇ ಒ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದ್ರ ಚೇರ್ಮನ್ ಆದಂಥ ನಾರಾಯಣ ಸ್ವಾಮಣ್ಣವರು, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಮ್ಮನ್ನೆಲ್ಲ ಕರೆಸಿ ಇವತ್ತಿನ ದಿನ ಇಲ್ಲಿ ನಮಗೆ ಈ ಒಂದು ಸ್ವಾಗತವನ್ನು ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಎಲ್ಲ.
ಸ್ನೇಹಿತರು ಗೆಳೆಯರಾದಂಥ ನಮ್ಮ ಆನೇಕಲ್ ತಾಲೂಕಿನವರೇ ಆದಂಥ ನಮ್ಮ ನಾರಾಯಣ ಸ್ವಾಮಿ ಅವರು ಈ ದಿನ ವಿಶ್ವಂ ಟಿ ವಿಯನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಆನೇಕಲ್ ತಾಲೂಕಿನ ಕಲಾವಿದರ ಪರವಾಗಿ, ಎಲ್ಲ ಆತ್ಮೀಯ ಸ್ನೇಹಿತರ ಪರವಾಗಿ ಅವರಿಗೆ ಶುಭವನ್ನು ಕೋರುವ ಶುಭವನ್ನು ಕೋರುತ್ತಿದ್ದೇವೆ. ಅದೇ ರೀತಿಯಾಗಿ ಅವರು ವಿಶ್ವಂ ಅಂತ ಹೆಸರಿಟ್ಟಿದ್ದಾರೆ. ಈ ಪ್ರಪಂಚದಲ್ಲೇ ವಿಶ್ವವಿಖ್ಯಾತಿಯಾಗಿ ಬೆಳಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವರಿಗೆ ಒಂದು ಆರೈಕೆಯನ್ನು ನಾವು ನಮ್ಮ ಕಲಾವಿದರ ಬಳಗದ ಪರವಾಗಿ ತಿಳಿಸ್ತಾ ಇದ್ದೇವೆ.
ಈ ದಿನ ವಿಶ್ವಂ ವಾಹಿನಿಯವರು ಇದು ನಮ್ಮ ಗುರುಗಳ ಮೂಲಕ ಒಂದು ಉದ್ಘಾಟನೆ ಮಾಡೋದ್ರ ಮೂಲಕ ವಾಹಿನಿ ಚಾನಲ್ ಶುರುವಾಗಿದೆ. ಈ ಚಾನಲ್ ಇರ್ತಕ್ಕಂಥ ನಮ್ಮ ಆತ್ಮೀಯರು ಸ್ನೇಹಿತರು ಆಗಿರ್ತಕ್ಕಂಥ ರಾಮಚಂದ್ರವರು, ನಾರಾಯಣ ಸ್ವಾಮಿಗಳು, ನಮ್ಮ ಸ್ವಾಮಿಯವರು ಎಲ್ಲರೂ ಸೇರಿ ಒಂದು ಸಾರಥ್ಯ ಸಾರಥ್ಯದಲ್ಲಿ ಈ ವಾಹಿನಿ ನಡ್ಕೊಂಡೋಗಿದೆ. ಈ ಈ ಮೂಲಕ ನಮ್ಮ ಹಿಂದೂ ದೇಶದ ಒಂದು ಧಾರ್ಮಿಕವಾಗಲಿ, ಸಾಹಿತ್ಯ ಕ್ಷೇತ್ರವಾಗಲಿ ಮತ್ತು ನಾಟಕ ಕ್ಷೇತ್ರವಾಗಲಿ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇದು ವಾಹಿನಿಯಲ್ಲಿ ಪ್ರಚಾರ ಮಾಡುತ್ತಾ ಒಂದು ಅಭಿವೃದ್ಧಿ ಕ್ಷೇತ್ರವನ್ನು ಮಾಡಬೇಕು, ಸಮಾಜಕ್ಕೆ ಒಂದು ಒಳ್ಳೆಯ ಮಾರ್ಗವನ್ನು ಕೊಡಲಿ ಅಂತ ಅಂದ್ಬಿಟ್ಟು ಈ ಮೂಲಕ ಸಂದೇಶವನ್ನು ಕೊಡಲಿ ಅಂತ ಮೂಲಕ ಈ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ವಿಶ್ವಂ ಯೋಗಕ್ಷೇಮದ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಇದು ಆಶಾಭಾವನೆಯನ್ನು ಇಟ್ಕೊಂಡು ಇಲ್ಲಿರತಕ್ಕಂಥ ಪದಾಧಿಕಾರಿಗಳು ಎಲ್ಲ ಸಂಸ್ಕಾರ ಸಂಸ್ಕರಿಸಲ್ಪಟ್ಟ ಸಂಸ್ಕಾರವಂತರು, ರಾಮಚಂದ್ರ ರೆಡ್ಡಿ ಆಗಿರ್ಬೋದು, ನಾರಾಯಣ ಸ್ವಾಮಿ ಅವರು, ಇತರೆ ಅವರು ಆಗಿರ್ಬೋದು. ಈ ಒಂದು ಚಾನಲ್ಲು ಉತ್ತುಂಗಕ್ಕೆ ಏರಲಿ, ಧ್ರುವತಾರೆ ಅಂತ ಮಿನುಗಲಿ ಅಂತ ಹೇಳ್ಬಿಟ್ಟು ನಾನು ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.